ನಾನ್ ಸ್ಟಾಪ್ ಕೆಎಸ್ಆರ್ಟಿಸಿ ಬಸ್‌ನಲ್ಲಿ ಯುವತಿಗೆ ಲೈ*ಗಿಕ ಕಿರು*ಕುಳ ನೀಡಿದ್ದ ಯುವಕ ಅಂಧರಾಗಿದ್ದಾನೆ. ತುಮಕೂರು ಬೆಂಗಳೂರು ನಾನ್ ಸ್ಟಾಪ್ ಬಸ್‌ನಲ್ಲಿ ಈ ಘಟನೆ ಸಂಭವಿಸಿದೆ. ಶನಿವಾರ ರಾತ್ರಿ ಬೆಂಗಳೂರಿನಿಂದ K A zero six F one two three five ನಂಬರ್ನ ಬಸ್ ತುಮಕೂರಿಗೆ ಬರ್ತಾ ಇತ್ತು. ಈ ವೇಳೆ ತುಮಕೂರಿನ ಕೃಷ್ಣನಗರ ನಿವಾಸಿ ಇಪ್ಪತ್ತಾರು ವರ್ಷದ ಜೀವನ್ ರಾಜ್ ಎಂಬಾತ ನೀಚ ಕೃತ್ಯ ಎಸಗಿದ್ದಾನೆ. ಯುವತಿ ಇತರೆ ಪ್ರಯಾಣಿಕರಿಗೆ ವಿಷಯ ತಿಳಿಸಿದ್ದಾಳೆ. ಸಿಟ್ಟಿಗೆದ್ದ ಪ್ರಯಾಣಿಕರು ಜೀವನ್ಗೆ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ತುಮಕೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನನ್ನ ಹೆಸರು ಬಂದು ಜಗದೀಶ್ ಅಂತ. ನಾನು ತುಮಕೂರು ವಿಭಾಗ ತುಮಕೂರು ಘಟಕ ಒಂದು ಕೆ ಎಸ್ ಆರ್ ಟಿ ಸಿಲಿ ಚಾಲಕ ಕಮ್ ನಿರ್ವಾಹಕನ ಕೆಲಸ ಮಾಡ್ತಾಯಿದ್ದೀನಿ. ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಚಾಲಕ ಕಮ್ ನಿರ್ವಾಹಕನಾಗಿ ತುಮಕೂರು ಬೆಂಗಳೂರು ಮಾರ್ಗದಲ್ಲಿ ಕಾರ್ಯಾಚರಣೆ ಮಾಡ್ತಾಯಿದ್ದೀನಿ. ಕಾರ್ಯಾಚರಣೆ ಅಂದರೆ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಎಂದಿನಂತೆ ನಾನು ಕರ್ತವ್ಯ ನಮ್ಮದು non stop non stop flyover ಅಂತ ಮಾಡೋದು.
ಯಾವ ಥರ ಬಸ್ ಇದು? ಏನು?
ನಾನು ಎಂದಿನಂತೆ ಕೊನೆ ಟ್ರಿಪ್ ನಂದು ಬೆಂಗಳೂರು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ತುಮಕೂರು ಬ ಕೊನೆ ಟ್ರಿಪ್ ಅದು. ಆ ಟೈಮಲ್ಲಿ ನಾನು ಬೆಂಗಳೂರಿಂದ ಬಿಡಬೇಕಾದ್ರೆ ಸಮ ಸುಮಾರು ಸಮಯ ಆರು ಆರು ಹತ್ತಿರ್ಬೋದು ಆಜು ಬಾಜು. ಆ ಟೈಮಲ್ಲಿ ಪ್ರಯಾಣಿಕರು ಹತ್ಸ್ಕೊಂಡು ಬಂದೆ. ಅಲ್ಲೇ ಫುಲ್ ಸ್ಟ್ಯಾಂಡಿಂಗ್ ಆಗಿತ್ತು ಸೀಟ್ ಕೆಪಾಸಿಟಿ ಎಲ್ಲ. ಅಲ್ಲಿಂದ ಬಂದು ಪಾರ್ಲೇಜಿ ಟೋಲಿ ಬಿಟ್ಟು ಬರೋಕೆ ಹೆಚ್ಚು ಕಮ್ಮಿ ನಾನು ನೆಲಮಂಗಲ ನವಯುಗ ಟೋಲ್ ಹತ್ತತ್ರ ಬಂದು ಆ ಬಂದಾಗ ಬಸ್ಸಲ್ಲಿ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಜನ ಇರ್ಬೋದು ಬಸ್ಲಿ. ಅಲ್ಲಿ ನೆಲಮಂಗಲ ಜಾಸ್ಟೋಲ್ ಭಾಗದಲ್ಲಿ ಹಾಸನ ಕಡೆ ಹೋಗೋ ರೋಡಿದೆ, ಅಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಇದೆ. ಯಾಕಂದರೆ ಸೆಕೆಂಡ್ ಸ್ಯಾಟರ್ಡೆ ಜಾಮ್ ಇತ್ತು. ಗಾಡಿ ನಿಧಾನಗತಿಯಲ್ಲಿ ಬರ್ತಾಯಿತ್ತು. ಶಬ್ದ ಕೇಳಿಸ್ತೇನೋ, ಕೂಗಾಡ್ತಾರೆ ಯಾರೋ ಲೇಡೀಸು ಕೂಗಾಡ್ತಾರೋ ಶಬ್ದ ಕೇಳಿಸ್ತು. ಆ ಶಬ್ದ ಕೇಳಿದಾಗ ಏನು ರೀ ಅದು ಬಸ್ಸಲ್ಲಿ ಹಿಂಗೆ ಕೂಗಾಡ್ತಾರೆ, ಹಂಗೆಲ್ಲ ಕೂಗಾಡಂಗಿಲ್ಲ, ಪ್ರಯಾಣಿಕರು ಬೇಜಾರು ಮಾಡ್ತಾರೆ ಹಿಂಗೆ ಅಂತ ಹೇಳಿದಾಗ ಒಬ್ಬರು ಲೇಡೀಸು ಒಬ್ಬ ಒಬ್ಬ ಯುವಕನಿಗೆ ಹೊಡಿತಾ ಇರೋದು ಕಂಡು ಬಂತು. ಯಾ
ಎಷ್ಟು ವರ್ಷ ಲೇಡೀಸ್ಗೆ ಅಂದಾಜು?
ಈ ಲೇಡೀಸು ವಯಸ್ಸೇನು ನಮಗೆ ಗೊತ್ತಿಲ್ಲ, ಹುಡುಗಂದು ವಯಸ್ಸು ಸಮಾನ ಒಂದು ಇಪ್ಪತ್ತು ಇಪ್ಪತ್ತೈದು ಒಳಗಿರ್ಬೋದು.
ಯುವಕನಿಗೆ ಎಷ್ಟು ವರ್ಷ? ಓಕೆ, ಹೊಡಿತಾ ಇದ್ರು.
ಯುವಕ ಹೊಡಿತಾಯಿದ್ರು.
ಏನು ಯುವತಿನ ಅಥವಾ ಮಹಿಳೆ?
ಇಲ್ಲ, ನಾನು ಅಬ್ಸರ್ವ್ ಹೆಂಗ್ಸಂತೂ ಗೊತ್ತಾಯಿತು ಅವರು ಯುವತಿ ಅದೆಲ್ಲ ನಾನು ಅಬ್ಸರ್ವ್ ಮಾಡೋಕೆ ಹೋಗಲ್ಲ. ಯಾಕಂದರೆ ನಾವು ಚಾಲಕನಾಗಿಂದ ಯಾರೂ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ನಾನು ಹಿಂದೆ ತಿರುಗೋದ್ರಿಂದ ಎಲ್ಲಿ ಅಪಘಾತ ಆಗುತ್ತೆ ಅನ್ನೋ ಭಯಕ್ಕೆ ನಾನು ಡ್ರೈವಿಂಗ್ ಮಾಡ್ತಾಯಿದ್ದೆ, ಯಾವುದೂ ಅಬ್ಸರ್ವ್ ಮಾಡೋಕೆ ಹೋಗಲಿಲ್ಲ. ಬಟ್ಟು ಅಲ್ಲಿ ಪ್ರಯಾಣಿಕರು ಏನು ಮಾಡಿದ್ರು, ಎಲ್ಲರೂ ಹೊಡಿತಾಯಿದ್ರು. ಪ್ರಯಾಣಿಕರು ಆತನಿಗೆ ಹೊಡಿತಾಯಿದ್ರು. ಏನಕ್ಕೆ ಅಂತಂದಾಗ ಇವನು ಏನೋ ಖಾಸಗಿ ಇದ್ದೇನೋ ಇದು ಮಾಡ್ಕೊಂಡು ಭುಜದ ಮೇಲೆಲ್ಲ ಗಲೀಜು ಮಾಡಿದ್ದಾನೆ ಅಂತ ಹುಡುಗ ಮಾಡಿದ್ದಾನೆ ಅಂತ, ಏನೋ ಭುಜದ ಮೇಲೆ ಏನೋ ಗಲೀಜಾಗಿದೆ, ಏನೋ ಒಂಥರ ಕಫು ಥರ ಏನೋ ಗಲೀಜಿತ್ತು ಅದು ಹುಡುಗ ಹುಡುಗಿ ಭುಜದ ಮೇಲೆ.
ಯಾರ ಹುಡುಗಿ ಮೇಲೆ?
ಅವರು ಪಾಪ ಕೂತಿದ್ರು, ಇವನು ನಿಂತ್ಕೊಂಡಿದ್ದಂತೆ. ಯಾಕಂದರೆ ಸ್ಟ್ಯಾಂಡಿಂಗ್ ಇರೋದ್ರಿಂದ ಏನು ಅಂತ ಗೊತ್ತಾಗಲಿಲ್ಲ. ಆ ಮಹಿಳೆ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ.
ಹಸ್ತಮೈಥುನ ಏನೋ ಮಾಡ್ತಾರೆ.
ಯಾಕಂದ್ರೆ ನಾನು ಚಾಲಕನಾಗಿರೋದ್ರಿಂದ ನಾವೆಲ್ಲ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಪ್ರಯಾಣಿಕರು ನಿಂತ್ಕೊಂಡು ಪ್ರಯಾಣ ಮಾಡ್ತಿರೋರು ನಾವು ಯಾರು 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 ಹತ್ತುತ್ತಾರೆ ಅಂತಲೂ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಅವ್ರೇನು ಟಿಕೆಟ್ ತಗೊಳೋದೇ ಮುಖ್ಯ, ನಾವು ಟಿಕೆಟ್ ಕೊಟ್ಟಿದ್ದು ನಾವು ಪ್ರಯಾಣ ಮಾಡಿಸೋದು ಮುಖ್ಯ ನಮಗೆ. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಜಾರಿ ಮಾಡಿದೆ. ಹಾಗಾಗಿ ನಮಗೆ ನಮ್ಮ ಹಾಸನಕ್ಕಿಂತ ಹಾಸನಕ್ಕೆ ಜಾಸ್ತಿನೇ ತುಂಬ್ಕೊಂಡ್ಬರ್ತೀವಿ ಜನ. ನಾವು ಬೇಡ ಅಂತಂದ್ರೂ ಕೇಳಲ್ಲ ಪ್ರಯಾಣಿಕರು. ಇಲ್ಲ ರೀ ನಿಂತ್ಕೊಂಡು ಬಂದು ನಿಂತ್ಕೊಂಡು ಪ್ರಯಾಣ ಮಾಡ್ತೀವಿ, ಕೂತ್ಕೊಂಡು ಪ್ರಯಾಣ ಮಾಡ್ತೀವಿ, ಮೆಟ್ಲಲ್ಲಿ ಕೂತ್ಕೊಂತೀವಿ, ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ಬೇಡ ಅಂದ್ರು ನಮ್ಮ ನಮ್ಮನ್ನ ಒಂಥರ ಏಕವಚನದಲ್ಲಿ ಗದರ್ತಾರೆ ಪ್ರಯಾಣಿಕರು.
ಹ್ಞೂ
ನಾವು ಆದರೂ ಬೇಜಾರು ಮಾಡ್ಕೊಳಲ್ಲ. ನಮ್ಮ ಕರ್ತವ್ಯ ಏನು, ಪ್ರಯಾಣಿಕರನ್ನ ಸುರಕ್ಷತೆಯಾಗಿ ನಾವು ಕರ್ಕೊಂಡು ಹೋಗೋದು. ಅದರಲ್ಲೂ ನಮ್ಮ ಕೆ ಎಸ್ ಆರ್ ಟಿ ಸಿನಲ್ಲಿ ನಾವು ಪ್ರಯಾಣಿಕರಿಗೆ ಫಸ್ಟ್ನೇ ಮೊದಲನೇ ಆದ್ಯತೆ ಕೊಡ್ತೀವಿ.
ಹ್ಞೂ ಅಲ್ಲ, ಈಗ ಏನಾಯ್ತು ಮುಂದಕ್ಕೆ?
ಹಂಗಾಗಿ ನಾವು ಕರ್ಕೊಂಬಂದಿದ್ದು. ಮುಂದಕ್ಕೆ ಏನಾಗಿತ್ತು ಅಂದರೆ, ಅದೇ ಇಲ್ಲಿ ಆ ಹೆಣ್ಮಗು ಪಾಪ ಆತನ ಹೊಡಿತಾ ಇತ್ತು.
ಗಲಾಟೆ ನಡೀತಾ ಇತ್ತು. ಹ್ಞೂ
ನಾನು ಅವನು ಅಯ್ಯೋ ಅಪ್ಪ ಅಂತ ಕೂಗಾಡ್ತಾಯಿದ್ವು. ಹೊಡೆದಾಗ ನಾನು ನೋಡಿದೆ. ಏನಕ್ಕೆ ಅಂತಂದಾಗ ಹಿಂಗೆ ತಿರುಗಿ ನೋಡಿದ ತಕ್ಷಣವೇ ಬಸ್ಸಲ್ಲೆಲ್ಲ ಹೊಡಿತಾಯಿದ್ರು.
ಬಸ್ಸಲ್ಲಿರೋರೆಲ್ಲ ಹೊಡಿತಾ ಇದ್ರು.
ಹೊಡಿಬೇಡ್ರಿ ಹಂಗೆಲ್ಲ, ಯಾಕೆ ಹಿಂಗೆ ಹೊಡಿತೀರ ಅಂದಾಗ ಅವ್ರು ಹೇಳಿದ್ರು, ಇವನೇನೋ ಹುಡುಗ ಹಿಂಗೆಲ್ಲ ಮಾಡಿದಾನೆ ರೀ ಹಂಗೆ ಹಿಂಗೆ ಅಂತಂದರು.
ಹಾಂ, ಖಾಸಗಿಯಾಗಿ.
ನಾನು ನಾನೇ ಮಾಡಿದೆ, ಅವನ್ನ ಅಲ್ಲೇ ಹಿಡ್ಕೊಳ್ಕ ಬಿಡು ಬಿಡಬೇಡಿ ಹಿಡ್ಕೊಂಡು ಅನ್ಕೊಂಡು ಅದನ್ನು ಸೀಟ್ ಸೀಟ್ ಕೆಳಗೆ ಇರ್ತಕ್ಕಂಥ ಪ್ಲಾಟ್ಫಾರ್ಮಲ್ಲಿ ಅಲ್ಲೇ ಕುಣಿಸಿ ಅಂತ ಕುಣಿಸಿಸ್ದೆ.
ಹ್ಞೂ ಹ್ಞೂ
ಕುಣಿಸಿದಂಗೆ ಹೆಚ್ಚು ಕಮ್ಮಿ ಜಗಳ ಮಾಡ್ತಾ ಮಾಡ್ತಾ ಯಾಕೆ ನಾನು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಏನು ಜಾಸ್ತಿ ಜಗಳ ಮಾಡ್ಕೊಂಬೇಡ್ರಿ ಅಂತೇಳಿ ಗಾಡಿನ ಚಲಾಯಿಸ್ಕೊಂಡು ಬಂದೆ ನಾನು.
ಹ್ಞೂ ಹ್ಞೂ
ತುಮಕೂರು ಹತ್ತತ್ರ ಬಂದಾಗ ಕ್ಯಾಸಂದ್ರ ಟೋಲ್ ಹತ್ತತ್ರ ಬಂದಿತ್ತು.
ಹ್ಞೂ
ಆ ಟೈಮಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಟು ಹತ್ತು ಎಂಟು ಇಪ್ಪತ್ತಿರಬೇಕು ಸಮಯ.
ಹ್ಞೂ
ಆ ಟೈಮಲ್ಲಿ ಬಂದಾಗ ಆ ಮಹಿಳಾ ಪ್ರಯಾಣಿಕರ ಸ ಸಂಬಂಧಿಕರು ಅವ್ರ ಪೇರೆಂಟ್ಸ್ ಯಾರೋ ಬಂದಿದ್ರು. ಆತನ್ನು ಮತ್ತು ಪ್ರಾ ಹೆಣ್ಮಗುನು ಎಲ್ಲ ಇಳಿಸ್ಕೊಂಡು ಕರ್ಕೊಂಡೋದ್ರು. ಅಷ್ಟೇ ನಮ್ಗೆ ಗೊತ್ತಿರೋದು. ನಾ ಇನ್ನು ಮುಖ್ಯದ ಜನಗಳು ನಾವು ಯಾಕಂದರೆ ಪ್ರಯಾಣಿಕರು ದೂರ ದೂರದ ಹೋಗೋರು ಇರ್ತಾರೆ, ಅವ್ರನ್ನ ಸುರಕ್ಷಿತವಾಗಿ ಬಸ್ ನಿಲ್ದಾಣಕ್ಕೆ ತಲುಪಿಸೋದ್ರಿಂದ ನಾವು ಕರ್ಕೊಂಡೋಗಿ ಅವ್ರನ್ನೆಲ್ಲ ಪ್ರಯಾಣಿಕರನ್ನ ಬಸ್ ಸ್ಟ್ಯಾಂಡ್ ನಿಲ್ಲಿಸಿ ಅವ್ರನ್ನ ಇಳಿಸಿ ಮತ್ತೆ ಘಟಕಕ್ಕೆ ಬಸ್ನ ಹಿಂತಿರುಗಿಸಿದ್ದೀನಿ.
ಅಲ್ಲ, ಲೈಟ್ ಏನೋ ಆಫ್ ಆಗಿತ್ತು ರಾತ್ರಿ?
ಇಲ್ಲ, ಲೈಟು ಲೈಟ್ ಆಫ್ ಮಾಡೋದು ಅಂತಂದರೆ ನಾವು ನಮ್ಮ ಕ್ಯಾಬಿನ್ ಏನಿರುತ್ತೆ ಆ ಕ್ಯಾಬಿನಲ್ಲಿ ಲೈಟ್ ಆಫ್ ಮಾಡ್ಕೊತೀವಿ ನಾವು.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ನಾವು ಪ್ರ ಚಾಲಕನಾಗಿ ಕೆಲಸ ಮಾಡಬೇಕು ಅಂತಂದರೆ ನಮಗೆ ಮುಂದಗಡೆ ವಿಷನ್ ಏನಿದೆ ಕ್ಲಿಯರಾಗಿ ಆ ಗ್ಲಾಸ್ ಇರುತ್ತಲ್ಲ, ಒಳಗಡೆ ಲೈಟ್ ಲೈಟ್ ಹಾಕಿದ್ದು ಅಂದ ತಕ್ಷಣಕ್ಕೆ ಮುಂದಗಡೆಗೆಲ್ಲ ಒಳಗಡೆ ನಿಂತಿರೋದೆಲ್ಲ ನಮಗೆ ಕಾಣುತ್ತೆ, ಮಿರರ್ ಥರ ಕಾಣುತ್ತೆ. ಅವಾಗ ಡ್ರೈವಿಂಗ್ ತೊಂದರೆ ಆಗುತ್ತೆ ನಮ್ಮನೆ.
ಅಂದರೆ ಮುಂದ್ಗಡೆ ಬಂದು
ಹ್ಞೂ ಮುಂದಗಡೆ ಹ್ಞೂ ಮುಂದಗಡೆ ಕ್ಯಾಬಿನ ಕ್ಯಾಬಿನಾಗ ಒಂದಿದೆ, ಒಳಗಡೆ ಇರುತ್ತೆ.
ಎಲ್ಲಿ ಈ ಮಹಿಳೆ ಎಲ್ಲಿ ಕೂತಿದ್ರು ಏನಾದರೂ?
ನನ್ನ ಬಲ ನನ್ನ ಎಡಭಾಗದಲ್ಲಿ ನನ್ನ ಎಡಭಾಗದಲ್ಲಿ ಟೂ ಸೀಟರ್ ಇದೆ.
ಹಾಂ
ಟೂ ಸೀಟರಲ್ಲಿ ಫಸ್ಟ್ ಸೆಕೆಂಡ್ ಹಿಂದೆ ಹಿಂಭಾಗದ ಎರಡು ಎರಡೇ ಸೀಟಾಗಿ ಕೂತಿರೋ ಅನ್ಸುತ್ತೆ ಅವರು ಕೂತಿರೋದು ಅನ್ಸುತ್ತೆ.
ಹ್ಞೂ
ಯಾಕಂದ್ರೆ ಅವರು ನಾವು ಕೂತಿರೋದು ನೋಡಿರಲಿಲ್ಲ, ಯಾಕಂದ್ರೆ ನಿಂತ್ಕೊಂಡು ಎಲ್ಲರೂ ಹೊಡಿತಿದ್ರಲ್ಲ, ಅವ್ರು ಯಾವ ಸೀಟಾಗೆ ಅಂತ ಗೊತ್ತಿಲ್ಲ.
ಹ್ಞೂ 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 ಬೇರೆ ಏನೂ ಹೇಳಿಲ್ವ ಪ್ರಯಾಣಿಕರು, ಸಹ ಪ್ರಯಾಣಿಕರು ಯಾರಾದರೂ
ಆಮೇಲೆ ಇವ್ರು ಕೂ ಕೂತಿದ್ರು. ಪ್ರಯಾಣಿಕರು ಅವ್ರು ಹೇಳಿದಿಷ್ಟೇ, ಇವನೇನೋ ಇವನು ಖಾಸಗಿ ಹಂಗದೇನೋ ಇದು ಹಾಕೊಂಡು ಭುಜದ ಮೇಲೆಲ್ಲ ಗಲೀಜು ಮಾಡಿದಾನೆ ಅಂತ ಗೊತ್ತಾಯ್ತು ಅಷ್ಟೇ.
ಗಲೀಜು ಮಾಡಿದ್ದಾರೆ?
ಅದೇನೊಂದು ಗೊತ್ತಿಲ್ಲ. ಅದು ನಾನು ನೋಡಿದಾಗ ಅದು ಒಂಥರ ಕಫ ಕಫ ಪ್ರತ್ಯಕ್ಷ ನೋಡಿಲ್ಲ, ಯಾಕಂದ್ರೆ ನಾನು ಚಾಲಕ ನಾನು.
ನೀವು ಪ್ರತ್ಯಕ್ಷವಾಗಿ ನೋಡಿಲ್ಲ, ಒಟ್ಟು ಜನ ಹೇಳಿದ್ದು ಹಿಂಗೆ ಹಿಂಗೆ ಮಾಡಿದ್ದಾನೆ ಇವನು ಅಂತ.
ಜನ ಜನ ಹೇಳಿದ್ದು ಜನ ಹೇಳಿದ್ದಕ್ಕೆ ನಮ್ಗೆ ಕೇಳಿಸುತ್ತೆ ಅಷ್ಟೇ ನಾನು.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಹಿಂದೆ ತಿರುಗಿ ಡ್ರೈವಿಂಗ್ ಮಾಡೋದು ಕಷ್ಟ ನಾನು, ಯಾಕಂದ್ರೆ ನಾನು ಚಾಲಕ ಅಲ್ವಾ.
ಹ್ಞೂ ಓಕೆ ಓಕೆ.
ಅದು ಅದು ಗಲೀಜು ನಾನು ಕಂಡಂಗೆ ನೋಡಿದ ತಕ್ಷಣ
ಈ ಈಗ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆಲ್ಲ ಇದು ಮಾಡಿದ್ರಾ ಕಂಪ್ಲೇಂಟು?
ಅದನ್ನು ಕರ್ಕೊಂಡೋಗಿ ಅವರೇ ಪೇರೆಂಟ್ಸ್ ಕರ್ಕೊಂಡೋಗಿದ್ದಾರೆ ಕರ್ಕೊಂಡೋಗಿದ್ದಾರೆ ಕರ್ಕೊಂಡೋಗಿ ಸ್ಟೇಷನ್ಗೆ ಕೊಟ್ಟಿದ್ದಾರಂತೆ.
ಹ್ಞೂ
ಹಂಗಾಗಿ ನಾನು ಬಸ್ ನಾನು ಒಳಗೆ ಬಿಟ್ಟೆ.
ನಿಮಗೂ ಕರೆದಿದ್ರಾ ಪೊಲೀಸ್ ಸ್ಟೇಷನ್ಗೆ?
ಇಲ್ಲ, ನಮಗೆ ಇವತ್ತು ಭಾನುವಾರ ನಾನು ಎಂದಿನಂತೆ ಕರ್ತವ್ಯಕ್ಕೆ ಬಂದೆ.
ಹ್ಞೂ
ನಮ್ಮ ಘಟಕ ವ್ಯವಸ್ಥಾಪಕರು ಈ ಈ ಥರ ನಿಮ್ಮ ನಿನ್ನ ವಾಹನದ ಮೇಲೆ ನಮ್ಮ bus number K A zero six F ಹನ್ನೆರಡು ಮೂವತ್ತೈದು ಈ ವಾಹನದ ಮೇಲೆ ದೂರು ದಾಖಲಾಗಿದೆ ಅಂತೆ, ನೀನು ವಾಹನ ತಗೊಂಡು ಪೊಲೀಸ್ ಠಾಣೆ ಹತ್ರ ಹೋಗಪ್ಪ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಸ್ಟೇಷನ್. ಹಾಂ
ಹಂಗಾಗಿ ನಾನು ನನ್ನ ವಾಹನ ತಗೊಂಡು ಚಿಲುಮೆ ಹತ್ರ ಇರ್ತಕ್ಕಂಥ ಮಹಿಳಾ ಪೊಲೀಸ್ ಠಾಣೆ ಹತ್ರ ತಗೊಂಬಂದಿದ್ದೀನಿ.
ಹ್ಞೂ
ತಗೊಂಬಂದಿಕ್ಕೆ ನನ್ನನ್ನು ವಿಚಾರಣೆ ಮಾಡಿದ್ರು.
ಹ್ಞೂ
ಏನಪ್ಪ ನಿನ್ನ ಕರ್ತವ್ಯ ಏನು ಅಂತಂದ್ರು. ನಾನು ಈ ಥರ ಹೇಳಿದ್ದೆ, ನಾನು ಚಾಲಕ ಕಮ್ ನಿರ್ವಾಹಕ ಹೀಗೆ ಡ್ರೈವಿಂಗ್ ಮಾಡಿದೆ, ಗ ಬಟ್ ಬಸ್ಸಲ್ಲಿ ಗ ನಡೀತಿರ್ತ ಘಟನೆ ನಾನು ಹೇಳಿದೆ ಅಷ್ಟೇ, ಹಿಂಗೇನೋ ಕೂಗಾಟ ನಡೀತಿತ್ತು ಅಂತ ಹೇಳಿದ್ದೀನಿ ಅಷ್ಟೇ.
ಹ್ಞೂ ಏನೇನಾಯಿತು ಅಂತೆಲ್ಲ ಹೇಳಿದ್ರು. ಹ್ಞೂ ಇದು ನಿಮ್ಗೆ ಯಾರು ತಪ್ಪು ಅನ್ಸುತ್ತೆ ಮೇಲ್ನೋಟಕ್ಕೆ?
ಇದು ತಪ್ಪು ಒಪ್ಪು ಅಂತಂದರೆ ಮಾಡಿ ತಪ್ಪು ಮಾಡ್ರೋಂಗೆ ಗೊತ್ತಿರ್ತದೆ ಹೊರತು, ಯಾಕಂದ್ರೆ ನಾನು ಚಾಲಕ ಅಲ್ಲಿ, ತಪ್ಪು ಮಾಡ್ರೋಂಗೆ ಗೊತ್ತಿರ್ತದೆ ಹೊರತು ಅವ್ರು ಹೇಳ್ತಿರೋದು ಇಷ್ಟೇ, ಇವನು ಮಹಿಳೆ ಮೇಲೆ ದೌರ್ಜನ್ಯ ಮಾಡಿದ್ದಾನೆ ಅಂತ ಹೇಳಿದ್ರು.
ಹ್ಞೂ ಅಲ್ಲ, ಜನ ಅಲ್ಲಿ ಆ ಹಿಂದೆ ಮುಂದೆ ಇದ್ದ ಪ್ರಯಾ- ಪ್ರಯಾಣಿಕರು ಅವ್ರೇನು ಹೇಳಿಲ್ವ, ಇವನು ಏನೋ ತಪ್ಪು ಮಾಡಿದಾನೆ ಹುಡುಗ? ಹ್ಞೂ
ಏನೋ ದೌರ್ಜನ್ಯ ಮಾಡಿದ್ದಾನೆ ಅಂತ ಹೇಳಿದ್ರು. ಹಾಂ, ಇರ್ಬೋದು, ಬಟ್ ಯಾಕಂದರೆ ನಾನು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಜನಗಳು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡಿದ್ದು ಅಷ್ಟೇ ನಾನು.
ನೀವು ಹೇಳಿದ್ದನ್ನು ಹೇಳಿಲ್ಲ, ಜನ ಹೇಳಿರೋದು ಇದು, ಬಸ್ಸಲ್ಲಿರೋ ಪ್ರಯಾಣಿಕರು. ಓಕೆ ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ.
Okay sir, thank you.